ರಾಮ ಶುಭ ಕಲ್ಯಾಣ, ರಾಮ ಶುಭ ಕಲ್ಯಾಣ ಎಂಬ ಕಥಾಮೃತವನ್ನ ಭಜನೆಯ ರೂಪದಲ್ಲಿ ಹಾಡಿ ಇಂದು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಬನ್ನಿ, ರಾಮ ಶುಭ ಕಲ್ಯಾಣದಲ್ಲಿ ಪಾಲ್ಗೊಳ್ಳಿ. ಹಾಗಾದ್ರೆ ರಾಮ ಶುಭ ಕಲ್ಯಾಣಕ್ಕೆ ಹೋಗೋಣವೇ? ಬನ್ನಿ. ಓಡೋಡಿ ಬನ್ನಿರೋ ರಾಮ ಶುಭ ಕಲ್ಯಾಣ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ. ಓಡೋಡಿ ಬನ್ನಿರೋ ರಾಮ ಶುಭ ಕಲ್ಯಾಣ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ. ಜನಕನ ಮಗಳಂತೆ ಹೆಸರು ಜಾನಕಿಯಂತೆ, ಜನಕನ ಮಗಳಂತೆ ಹೆಸರು ಜಾನಕಿಯಂತೆ, ಜಗದೊಳಗೆ ಆಕೆಯ ಸಮರಿಲ್ಲವಂತೆ, ಜಗದೊಳಗೆ ಆಕೆಯ ಸಮರಿಲ್ಲವಂತೆ. ಶಿವ ಕೊಟ್ಟ ಧನುವಂತೆ ಪಣವಾಗಿಟ್ಟಿಹರಂತೆ, ಶಿವ ಕೊಟ್ಟ ಧನುವಂತೆ ಪಣವಾಗಿಟ್ಟಿಹರಂತೆ, ಧನು ಮುರಿದ ವೀರನಾಕೆ ವರಿಸುವಳಂತೆ. ಓಡೋಡಿ ಬನ್ನಿರೋ ರಾಮ ಶುಭ ಕಲ್ಯಾಣ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ. ದೇಶ ದೇಶದಲ್ಲಿರುವ ಭೂಮಿ ಪಾಲಕರೆಲ್ಲ, ದೇಶ ದೇಶದಲ್ಲಿರುವ ಭೂಮಿ ಪಾಲಕರೆಲ್ಲ, ಧನುವ ನೋಡುತ್ತ ಕೈ ಬೆರಳ ಕಚ್ಚುವರಂತೆ, ಧನುವ ನೋಡುತ್ತ ಕೈ ಬೆರಳ ಕಚ್ಚುವರಂತೆ, ದಶರಥನ ಸುತನಂತೆ ಶ್ರೀರಾಮ ಹೆಸರಂತೆ, ದಶರಥನ ಸುತನಂತೆ ಶ್ರೀರಾಮ ಹೆಸರಂತೆ, ಧರೆಯೊಳಗೆ ಆತನ ಸಮರಿಲ್ಲವಂತೆ. ಓಡೋಡಿ ಬನ್ನಿರೋ ರಾಮ ಶುಭ ಕಲ್ಯಾಣ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ. ಕೌಶಿಕ ಯಾಗ ಸಂರಕ್ಷಣೆಯ ಮಾಡುತ್ತ, ಕೌಶಿಕ ಯಾಗ ಸಂರಕ್ಷಣೆಯ ಮಾಡುತ್ತ, ಶಿಲೆಯಾದ ಅಹಲ್ಯೆಯ ಸಲಹಿದನಂತೆ, ಶಿಲೆಯಾದ ಅಹಲ್ಯೆಯ ಸಲಹಿದನಂತೆ, ಸರಯೂ ನದಿಯ ದಾಟಿ ಮಿಥಿಲಾಪುರವ ಸೇರಿ, ಸರಯೂ ನದಿಯ ದಾಟಿ ಮಿಥಿಲಾಪುರವ ಸೇರಿ, ನೆರೆದ ರಾಜರೊಳೆಲ್ಲ ರವಿಯಂತೆ ಹೊಳೆದಂತೆ. ಓಡೋಡಿ ಬನ್ನಿರೋ ರಾಮ ಶುಭ ಕಲ್ಯಾಣ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ. ಓಡೋಡಿ ಬನ್ನಿರೋ ರಾಮ ಶುಭ ಕಲ್ಯಾಣ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ. ಇಟ್ಟ ಧನುವನಾಗ ತಟ್ಟನೆ ಮುರಿಯೂತ, ಇಟ್ಟ ಧನುವನಾಗ ತಟ್ಟನೆ ಮುರಿಯೂತ, ದಿಟ್ಟ ರಾಜರೊಳೆಲ್ಲ ಗಟ್ಟಿ ಮನದವನಂತೆ, ದಿಟ್ಟ ರಾಜರೊಳೆಲ್ಲ ಗಟ್ಟಿ ಮನದವನಂತೆ, ಸುರರು ಸಂತಸ ತಳೆಯೇ ಅಸುರರಾಯದೆ ಬಿರಿಯೇ ಸುರರು ಸಂತಸ ತಳೆಯೆ, ಅಸುರರಾಯದೆ ಬಿರಿಯೆ ಆ ಶಿವಧನುವ ಕ್ಷಣದಿ ಮುರಿದನಂತೆ. ಓಡೋಡಿ ಬನ್ನಿರೋ ರಾಮ ಶುಭ ಕಲ್ಯಾಣ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ, ಓಡೋಡಿ ಬನ್ನಿರೋ ರಾಮ ಶುಭ ಕಲ್ಯಾಣ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ. ದೇವದುಂದುಬಿ ಮೊರೆಯೇ ಜಯವಾದ್ಯ ಬೋರ್ಗರೆಯೇ, ದೇವದುಂದುಬಿ ಮೊರೆಯೇ ಜಯವಾದ್ಯ ಬೋರ್ಗರೆಯೇ, ಜನಕ ರಾಜನು ಸಂತಸವ ತಾಳಿದನಂತೆ, ಜನಕ ರಾಜನು ಸಂತಸವ ತಾಳಿದನಂತೆ. ಜಾಜಿ ಸಂಪಿಗೆ ಪಾರಿ ಜಾತ ಮಲ್ಲಿಗೆ ಮೊಗ್ಗು, ಜಾಜಿ ಸಂಪಿಗೆ ಪಾರಿ ಜಾತ ಮಲ್ಲಿಗೆ ಮೊಗ್ಗು, ಹಾರವ ಹಿಡಿದು ವೈಯಾರಿ ನಿಂತಿಹಳಂತೆ. ಓಡೋಡಿ ಬನ್ನಿರೋ ರಾಮ ಶುಭ ಕಲ್ಯಾಣ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ, ಓಡೋಡಿ ಬನ್ನಿರೋ ರಾಮ ಶುಭ ಕಲ್ಯಾಣ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ. ಶೃಂಗಾರವಾಗಿಹ ರಂಗ ಮಂಟಪವಿದ್ದು, ಶೃಂಗಾರವಾಗಿಹ ರಂಗ ಮಂಟಪವಿದ್ದು, ಮುಗಿಲ ಮಿಂಚಿನಂತೆ ಹೊಳೆಯೂತ ಬಂದಳಂತೆ, ಮುಗಿಲ ಮಿಂಚಿನಂತೆ ಹೊಳೆಯೂತ ಬಂದಳಂತೆ. ರಾಜ ಅಕ್ಷತೆ ವಿಪುರ ಆಶೀರ್ವಚನಾದಿ, ರಾಜ ಅಕ್ಷತೆ ವಿಪುರ ಆಶೀರ್ವಚನಾದಿ, ರಾಮನ ಕೊರಳೋಳು ಹಾರ ಹಾಕುವಳಂತೆ. ಓಡೋಡಿ ಬನ್ನಿರೋ ರಾಮ ಶುಭ ಕಲ್ಯಾಣ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ, ಓಡೋಡಿ ಬನ್ನಿರೋ ರಾಮ ಶುಭ ಕಲ್ಯಾಣ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿರೋ. ಸೀತೆ ಶ್ರೀ ಲಕ್ಷ್ಮಿಯ ಶ್ರೀರಾಮ ನಾರಾಯಣ, ಸೀತೆ ಶ್ರೀ ಲಕ್ಷ್ಮಿಯ ಶ್ರೀರಾಮ ನಾರಾಯಣ, ಶ್ರೀ ಸೀತಾರಾಮರ ಲಗ್ನಕ್ಕೆ ಹೋಗುವ ಬನ್ನಿ, ಶ್ರೀ ಸೀತಾರಾಮರ ಲಗ್ನಕ್ಕೆ ಹೋಗುವ ಬನ್ನಿ, ಹಬ್ಬ ಮಾಡುವ ಬನ್ನಿ ಉಬ್ಬಿ ಕುಣಿಯುವ ಬನ್ನಿ, ಹಬ್ಬ ಮಾಡುವ ಬನ್ನಿ ಉಬ್ಬಿ ಕುಣಿಯುವ ಬನ್ನಿ, ಸೀತಾರಾಮರ ಪದವ ಹೇಳೋಣ ಬನ್ನಿ, ಓಡೋಡಿ ಬನ್ನಿರೋ ರಾಮ ಶುಭ ಕಲ್ಯಾಣ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿ, ಓಡೋಡಿ ಬನ್ನಿರೋ ರಾಮ ಶುಭ ಕಲ್ಯಾಣ, ರಾಮ ಶುಭ ಕಲ್ಯಾಣ ನೋಡೋಣ ಬನ್ನಿ, ನೋಡೋಣ ಬನ್ನಿ, ನೋಡೋಣ ಬನ್ನಿ. ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸನ್ಮಂಗಲಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.